ಸೊಲ್ಮೆಲ್ ಬಂದುಲೆ. ಇತ್ತೆ ಕುಕ್ಕು ಸಾರಿ ಕುಕ್ಕು ಪೆಲಕಾಯ್ದ ಪೂರ ಸೀಸನ್ ಅತ್ತೆ. ಪೆಲಕಾಯ್ದ ಸೀಸನ್ ಇತ್ತೆ ಪಂಡ ಪೆಲಕಾಯಿ ಜಾಸ್ತಿ ಆಪುಂಡು. ಯಾನ್ ಮೊನ್ನೆ ಪೆಲಕಾಯ್ದ ಒಂಜಿ ಪಾಡ್ದಿತ್ತೆ. ಇನಿ ಪೆಲಕಾಯ್ದ ಒಂಜಿ ಗಟ್ಟಿ ಮಲ್ತೊಂದುಲ್ಲ. ನಮ್ಮ ಹಳ್ಳಿಡು ಜಾಸ್ತಿ ಅವೇನೆ ಮಲ್ಪುವ ಪಂಡ ಪೆಲಕಾಯ್ದ ಸೀಸನ್ ಟೈಮ್ಡು ಪೆಲಕಾಯ್ದ ಗಟ್ಟಿ ಮಲ್ಪುನು. ಪೆಲಕಾಯ್ದ ಗಟ್ಟಿ ಎಂಕ್ಲ ಬಾರಿ ಸುಲಭ ಪಂಡ ಕೆಲವರು ಈ ತಾರಾಯಿನ್ ನುಂಗೆಲ್ ತಾ ಪಂಡ ತಾರಾಯ್ದ ಕಟ್ಟು ಕಟ್ಟು ಮಲ್ತ್ ಪಾಡುವೆರ್. ಎಂಕ್ಲು ಐನ್ ತಾರಾಯಿ ಪೆರೆದೆ ಪಾಡ್ದನು. ತುಂಬ ಮಸ್ತ್ ಈಸಿ ಎಂಚ ಮಲ್ಪುನು ನಂದು ಯಾನ್ ಮನ್ಪೆ. ತಾರಾಯಿಲ ಬೊಕ್ಕ ಎಡ್ಡೆ ಮುಂಚಿಲ ಪಾಡ್ನಾನು ಒಂತೆ ಉಪ್ಪು ಪಾಡ್ನಾನು. ಕೆಲವರು ಚಪ್ಪೆ ಆಂಡ ಬೆಲ್ಲ ಪಾಡುವೆರ್. ನಾವು ಬೆಲ್ಲ ಪಾಡ್ದಿಜ, ಅಂಚನೆ ಮಲ್ತ ಬಾರಿ ಶೋಕ ಆತುಂಡು. ಐನ್ ತೂದು ಎಂಚ ಆತುಂಡು ಪನ್ಲೆ, ನಿಕುಲ್ಲ ಮಲ್ಪುವರ ಪನ್ಲೆ. ಪೆಲಕಾಯ್ದ ಗಟ್ಟಿ ಒರ ತಿನೊಡು ಈ ಸೀಸನ್. ಬಲ್ಲೆ ಎಂಚ ಮಲ್ಪುನು ಯಾನ್ ಪಂದ್.
ತೂಲೆ ಐಕ್ ನಮ್ಮ ಒಂಜಿ ಸೇರು ಬಳಂತಿ ಅರಿ ದೆತ್ತೊಂದು ನಮ್ಮ ಕಂಡದನೆ ಉರ್ಪೆಲ್ಲ ಕೆಲವು ಮಲ್ಪುವೆರ್, ಅವಂತೆ ಕಷ್ಟ ಆಪುಂಡು ಐಕ್ ನೆನ್ನೆ ಎತ್ತೊಂದನು. ಬೊಕ್ಕ ನಮ್ಮ ಪೆಲಕಾಯಿ ಮೂಲು ಒಂಜಿ ಪೆಲಕಾಯಿ ಪಂಡ ಮೀಡಿಯಮ್ ಸೈಜ್ದ ದೆತ್ತೊಂದನು ಒಂತೆ ಮಲ್ಲತ್ ಅಂಚ ಒಂಜಿ ಸೇರು ಅರಿಕ್ ಅವು ಸರಿ ಆತುಂಡು. ಬೊಕ್ಕ ನಮ್ಮ ಇರೆನ್ ಬಾಡಾವೊಡು ಅವು ತೂಲೆ ಉಂದು ಎಡ್ಡೆ ಪರ್ಂದಿನ ನಮ್ಮ ಪೆಲಕಾಯಿ ಅಂಚ ಒಂತೆ ನೀರು ನೀರೇ ಉಂಡು. ಬೊಕ್ಕ ಯಾನೊಂತೆ ತೆಕ್ಕೆದ ಇರೆಲ ಪತಾಯಿದೆ. ಅವು ತೆಕ್ಕೆದ ಇರೆಟ್ ಬಾರಿ ಶೋಕು ಆಪುಂಡು, ಕೆಂಪು ಕೆಂಪು ಕಲರ್ ಬರ್ಪುಂಡು. ಆಂಡ ಉಷ್ಣ ಆಂಡ ಏರ್ಲ ಮಲ್ಪುಜೆರ್ ಅವು ಕಮ್ಮಿ. ಆಂಡ ನಿಕ್ಲೆ ತೊಯ್ಪಾಯೆರೆ ಬೋಡುದು ಪತಾಯಿದ್ಂಡ್. ಐನ್ ಬೊಕ್ಕ ಫಸ್ಟ್ಗೆ ನಮ್ಮ ಪಚ್ಚಿಲ್ ಉಂಡತ್ತೆ ಕಡೆಯೊಡು ಎಡ್ಡೆ ಮುಂಚಿಲ ಒಂತೆ ಪಂಡ ಉಪ್ಪುಲ ಪಾಡೊನೊಲಿ ತಾರಾಯಿಲ ಒಟ್ಟಿಗೆ ಪಾಡ್ದವರ ಶೋಕು ಒಂತೆ ಸಣ್ಣ ಆವೊಡು. ನಮಕ್ ಈ ಗ್ರೈಂಡರ್ ಹಿಡ್ದಲ ಮಿಕ್ಸಿಡ್ ಬಾರಿ ಬೇಗ ಆಪುಂಡು. ದಾಯೆ ಪಂಡ ಉಂದು ಉರ್ಪೆಲ್ ಉರ್ಪೆಲ್ ಅರಿ ಅತ್ತತೆ ಬಳಂತಿ ಅರಿ ಅತ್ತ. ಬೊಕ್ಕ ಈ ಪಚ್ಚಿಲ್ಲ ಬಾರಿ ಶೋಕು ಸಣ್ಣ ಆಪುಂಡು ಐಟ್. ಯಾನೊಂತೆ ಗ್ರೈಂಡರ್ ಪಾಡ್ಯೆ ಬೊಕ್ಕ ಮಿಕ್ಸಿಡೆ ಮಲ್ದೆನು ಐಟೆ ಶೋಕು ಆಪುಂಡು. ಮಸ್ತ್ ಪೊರ್ತಾಪುಂಡು ಇಜ್ಜಿಂಡ ಐಕ್ ಬೋಡಾದ್. ನಮ ಐಕ್ ನೀರು ಪಾಡ್ರೆ ಬಲ್ಲಿ, ದಾಯೆ ಪಂಡ ಅವು ಗಟ್ಟಿ ಅದೇ ಕಡೆಯೊಡು. ನಮ್ಮ ಮಡಿತು ದೀಪುನತ್ತೆ ಅಂಚ ಇರೆಟ್ ಮಡಿತದ ಏನಾಗ ಅವು ಇರೆಡ್ದ್ ಅರಿಯರ ಬಲ್ಲಿ. ಉಂದೆ ಈತ್ ಗಟ್ಟಿ ಆಂಡಲ ಯಾವು ತೊಂದರೆ ಇಜ್ಜಿ. ಗಟ್ಟಿ ಇತ್ತಂಡ ಮಲ್ಲೆ ಇಜ್ಜಿ ತೊಂದರೆ ಇಜ್ಜಿ. ಈತ್ ಗಟ್ಟಿ ಆಂಡ ಬಾರಿ ಶೋಕು ಆಪುಂಡು ಐತ ಅಂದುಲ. ತುಲಿಂದು ನಮ್ಮ ದಾಯೆ ನೆನ್ನೆ ಬಾಡಾವೊಡು ಪಂಡ ಇಜ್ಜಿಂಡ ಇರೆ ಪರಿಪುಂಡತ್ತೆ ಐಕ್ ಬೋಡಾದ್. ಆಂಡ ತೆಕ್ಕೆದ ಇರೆಂದಲ ಅಂದ್ ಮಲ್ಪೊಡುದಿಜ್ಜಿ. ಬೊಕ್ಕ ಇಂಚ ಪಾಡ್ದ್ ಕಟ್ಟುದು ಬೊಕ್ಕ ನಮ್ಮ ಈ ಒಂತೆ ನೆನ್ನೆ ಸ್ಟೀಮ್ ದೀವೊಡು ಐನ್ ಒಂತೆ ಪೊರ್ತು ಒಂಜಿ ಕಾಲು ಗಂಟೆ ಒಂತೆ ಸ್ಟೀಮ್ ಬತ್ತೊಂದೇ ಇತ್ತುಂಡ ಎಡ್ಡೆ ಆಪುಂಡು. ದಾಯೆ ಪಂಡ ಬೇಗ ಬೇಯ್ಪುಂಡು. ಇಜ್ಜಿಂಡ ಉಂದು ಬೇಯರಂತ ಟೈಮ್ ಬೋಡತ್ತೆ, ಒಂಜಿ ಗಂಟೆ ಜಾಸ್ತಿ ಬೋಡಾಪುಂಡು. ತುಲೆ ಅವೆನ್ ಪೂರ ಮಡಿತುದು ದೀಪುಂಡು. ಒಂತೆ ಸ್ಟೀಮ್ ಪೋಯೆರೆ ಒಂತೆ ಜಾಗ ಬುಡೊಡು. ಎಂಕುಲು ಅಲ್ಪ ಒಂಚೂರು ಜಾಸ್ತಿ ಆತುಂಡು ಅವು ಕರ ಒಂಚೂರು ಎಲ್ಯ ಆಂಡ ಅಂಚ. ಒಂಜಿ ಗಂಟೆ ಆದಾನಗ ದೆತ್ತುಂಡ ಇಡ್ಲಿ ಅವು ಸಾರಿ ಬೇಯ್ಪುಂಡು ನಮ್ಮ ಪೆಲಕಾಯ್ದ ಗಟ್ಟಿ. ತುಲೆ ಏತ್ ಶೋಕು ಬೈದ್ಂಡ ಅವು ಒಂಥರ ಮೆದು ಮೆದು ಆದಿತ್ತುಂಡು. ಬೆಚ್ಚ ಬೆಚ್ಚ ತಿನಿಯರಂತೂ ಬಾರಿ ಶೋಕು ಆಪುಂಡು. ಚಟ್ನಿಲ ಮಲ್ಪೊಲಿ ಇಜ್ಜಿಡ ದೊಡ್ಡೆ ನೀರು ಬಾರಿ ಶೋಕು ಆಪುಂಡು. ಬಾರಿ ಎಡ್ಡೆ ಆದ್ ಬೈದ್ಂಡ್ ತಮ್ಮ ತೂಲೆ ಒಂಜಿ ಹಲ್ವದ ಟೈಪ್ ಉಂಡು. ನಿಕುಲು ಇಂಚನೆ ಮಲ್ತ್ ತೂಲೆ ಬೊಕ್ಕ ಕಮೆಂಟ್ ಮಲ್ಪುಲೆ ಅಂಚನೆ ಪೇಜ್ ಫಾಲೋ ಮಲ್ಪುಲೆ.